ಜಮಖಂಡಿ ನಗರದ ಹೃದಯ ಭಾಗದಲ್ಲಿ ಇರುವಂತಹ ಲಕ್ಕನಕೆರೆಯ ಹತ್ತಿರ ರಾತ್ರಿ 8 ಗಂಟೆಗೆ ಸುಮಾರಿಗೆ ಓರ್ವ ಮಹಿಳೆಯೊಬ್ಬಳು ಹೊಟ್ಟೆ ನೋವಿನಿಂದ ಬಳಲುತ್ತಾ ರಸ್ತೆಯ ಪಕ್ಕದಲ್ಲಿ ಬಿದ್ದು ಒದ್ದಾಡುವ ಸಮಯದಲ್ಲಿ ಪತ್ರಕರ್ತರು ಹಾಗೂ ಪೊಲೀಸರು ಸೇರಿದಂತೆ ಮಹಿಳೆಯನ್ನು ಆಸ್ಪತ್ರೆಗೆ ಸೇರಿಸಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಜಮಖಂಡಿ ತಾಲೂಕಿನ ಕಲ್ಲಳ್ಳಿ ಗ್ರಾಮದ ಮಹಿಳೆ ನೀಲವ್ವ ತನ್ನ ಹೆಸರನ್ನು ಹೇಳಿದ್ದು, ಅವಳು ಅರೆ ಹುಚ್ಚಳು ಇರುವಳು ಎಂದು ಜನರು ಮಾತನಾಡುತ್ತಿದ್ದರು. ಆ ಮಹಿಳೆ ಹೊಟ್ಟೆ ನೋವಿನಿಂದ ಬಳಲುವ ಸಮಯದಲ್ಲಿ ಸರಿಯಾದ ಸಮಯಕ್ಕೆ ಅದೇ ಮಾರ್ಗದಲ್ಲಿ ಪತ್ರಕರ್ತರು ಹಾಗೂ ಪೊಲೀಸರು ಕಾರ್ಯಕ್ರಮಕ್ಕೆ ಹೋಗುವ ಸಮಯದಲ್ಲಿ ಮಹಿಳೆಯನ್ನು ಕಂಡು ಅವಳಿಗೆ ಧೈರ್ಯವನ್ನು ತುಂಬಿದ್ದಾರೆ. ಸಂಖ್ಯೆ 108 ಆಂಬ್ಯುಲೆನ್ಸ್ನ ಮೂಲಕ ಆಸ್ಪತ್ರೆಗೆ ದಾಖಲು ಮಾಡಿದ ಪತ್ರಕರ್ತರಾದಂತಹ ಶಶಿಕಾಂತ್ ತೇರ್ದಾಳ್, ರವಿ ದೊಡಮನಿ, ದಿಲೀಪ್ ದಾಶಾಳ್ ಹಾಗೂ ಪೊಲೀಸ್ ಪೇದೆಗಳಾದಂತಹ ರಾಜು ಪೂಜಾರಿ, ಶಿವನಗೌಡ್ ಪಾಟೀಲ್ ಮಾನವೀಯತೆಯನ್ನು ಮೆರೆದಿದ್ದಾರೆ. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಬರಾತೀರಿ ಇಲ್ರಿ ನೀವು? ಎಲ್ದೇರಿ ಮೇಡಮ್ ಇನ್ನ? ಬರಾತೀರಿ, ಬರ್ರಿ. ಅಷ್ಟೊಂದು ಸರ್ಕಲ್ ಇಲ್ಲ ಅಂದ್ರೆ ಇದೆ. ಅವ್ರಿಗೆ ಜಾಸ್ತಿ ಮಾತಾಡಂತ ಬೈತಾರ.
ಏ ಬೈತಾರ ಏನು?
ಒಂದೀಟು ತಡ್ಕೊ, ಒಂದಿಟ್ಟು ಏನಾಗುದಿಲ್ಲ. ಏನು ತಿಂದಿಲ್ಲ?
ಅದಕ್ಕಂಗಾಲ ಐತ್ರಿ.
ಇಲ್ಲ, ಆಕಿ ಎಲ್ಲಾನು ಅಡ್ಯಾಡ್ತಾಳ್ರಿ, ಬಾ ಅಡ್ಯಾಡ್ತಾಡ್ತಾರ್ರಿ. ತಂಬಾಕ್ ತಿಂತಾಳ, ತಂಬಾಕ್ ತಿಂದಿ? ಹಾ, ಚಾ ಕುಡ್ದದಿ?
ಒಂದ್ ಸ್ವಲ್ಪ ಈ ಕಡೆ ಬರ್ತಾರ.
ಹಾ ಹಾ.
ಚಾ ಬೇಕು ಈಗ? ಚಾ ಕುಡ್ತೇನೆ ಬೇಕು.
ದವಾಖಾನೆ ಹೋಗ್ಲಪ್ರಿ. ಲಕ್ಕಂಕಿರಿ ಅಂತ ಅಲ್ಲಿ ಬಂದು ಸುತ್ತ ಸಾಕತ್ತಾರ ಅವ್ರ.
ಅಭಿ ಅವ್ರ.
ಇಲ್ಲ ಇಲ್ಲ, ನಾ ಹಚ್ಚಿನ ನಾನು ನಾನು ಮೊಬೈಲ್ ಹಚ್ತೀನಿ ನಾನು.
ಗಾಡಿ ಹೋಗ್ತೀರಿ.
ಅದಕ್ಕೆ ಚೀಲ ಅಂತ ಬರ್ರಿ, ಬರ್ರಿ, ಮುಂದೆ ಬರ್ರಿ.
ತೊಗೊಂಬರ್ರಿ ತೊಗೊಂಬರ್ರಿ. ಅವ್ರ ಜೋಡಿ ನೀವು ಹೋಗ್ತಿರಲ್ಲ ಬ್ರದರ್? ಅವ್ರ ಇದನ್ ಬರ್ತಾವ ಕನ್ವರ್ಸನ್ ಮತ್ತೆ ಸ್ವಲ್ಪ
ಮತ್ ಮನಕಾಮಣಿ.
ಒಬ್ಬ ಕೊಡ್ರಿ, ಒಬ್ಬ ಯಾರ್ರಿ?
ಮನಕಾಮಣಿ ಇಟ್ರೆ.
ಸ್ಲಾನ್ ಹಚ್ರಿ ಮೇಡಮ್ ಮಟ್ಟ ಅವ್ರಿಗೆ. ಪಟ್ಟ ಸ್ಲಾನ್ ಹಚ್ರಿ. ಭಾಳ ತಾಪ್ ಮಾಡ್ಕೊಳಕತ್ತಾಳ ಬಾಯಿ ಪಾಪ. ಪೊಲೀಸರು ಬಂದು ಎಲ್ಲ ಇದನ್ ಮಾಡಾಕತ್ತಾರ. ಫುಲ್ ಫುಲ್ ನೋಡ್ರಿ. ಲಾಕ್ ಮಾಡ್ರಿ, ಲಾಕ್ ಮಾಡ್ರಿ. ಸರಿ ಸರಿ, ಹೋಲಿ ಗಾಡಿ ಹೋಲಿ.
ಹೊಟ್ಟೆ ನೋವು ಸಾಯ್ತತ್ತು ಬಾಯಿ ಸ್ವಲ್ಪ ಇದನ್ನು ಅದಾಳಕ್ಕೆ ಸರ್ ಒಂದಿತ್ತು ಇದು ಎದಕ್ಕೆ ದವಾಖಾನೆ.
ಇಲ್ಲ, ಇದು ನಮ್ಮ ಶಂಕರ್ ಹಾಸಂಗಿ ಫೋನ್ ಹಚ್ಚಿ ಅವಂಗೆಲ್ಲ ಗೊತ್ತ ಡೀಟೇಲ್ಸ್.
ಹಾಂ ಹಾಂ ಹಾಂ.
ಅವ್ರ ಎಲ್ಲಿ ಕಾಂಟ್ಯಾಕ್ಟ್ ಮಾಡಕ್ ಏನಿಲ್ಲ, ಯಾರು ಬರೋದಿಲ್ರಿ.
ಅದು ದಾದ್ ಮಾಡ.
ನಾವ ಒಂದು ಕಾರ್ ತಗೊಂಡ್ ಬಿಟ್ಟು ಬಂದಿವ್ರಿ. ಬಿಟ್ಟು ಬಂದ್ರ ಮಾತ್ ಮರದಿನ ಮಾತ್ 12 ಬಂದಿರ್ತಾವ ಹೊಳ್ಳಿ. ಹೆಂಗ್ ಮಾತ್ ಇಲ್ಲೇ ಅಡ್ಡಾಡತ್ತಾಳ.
ಇವ್ರೇ.
ಏನಿಲ್ರಿ, ರೊಕ್ಕ ಬೇಡುದು ಅದ ಎಲ್ಲಾ ಕಡೆ ಬೇಡ್ತಾರಲ್ಲ ರೀ, ಹಂಗ ಮಾಡ್ತಾರ.
ಇಲ್ಲ ಬೇಡ್ಲೆ, ಮತ್ತ ಆಕಿ ಏನೋ
ಕರೆ ಅದು ಸಿಕ್ಕಾಪಟ್ಟೆ ಚಾ ಕುಡ್ದಾಳ್ರಿ ಆಕಿ ಎಲ್ಲಾ ಕಡೆ, ಅದಕ್ಕ ಹಂಗ ಇರ್ಬೇಕ್ರಿ ಅದು.
ಟ್ರೀಟ್ಮೆಂಟ್ ಕೊಡ್ತಾರೆ.